ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಪಾಕಿಸ್ತಾನದ ಯುದ್ಧದ ಗದ್ದಲದಲ್ಲಿ ದೇಶದಲ್ಲಿ ಪ್ರಮುಖವಾಗಿ ನಡೆಯುವಂಥ ಎಷ್ಟೋ ವಿದ್ಯಮಾನಗಳನ್ನು ತಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಆಗಿರಲಿಲ್ಲ. ಇವತ್ತು ಅದಕ್ಕಾಗಿ ಸಮಯ ಮಾಡಿಕೊಂಡಿದ್ದೇನೆ ಮತ್ತು ಆದ್ಯತೆಯ ಮೇರೆಗೆ ಒಂದೊಂದಾಗಿ ವಿಷಯಗಳನ್ನು ಮಾತನಾಡೋಣ. ಯುದ್ಧದ ಬಗ್ಗೆ ಹೇಳಲೇಬೇಕಾದ ಅನಿವಾರ್ಯತೆ ಇತ್ತು, ಮಿಸ್ಲೀಡ್ ಆಗುವ ಸಾಧ್ಯತೆ ಇರುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಅದನ್ನು ಆದ್ಯತೆಯಲ್ಲಿ ಬಿತ್ತರಿಸಿದ್ದು. ಈಗ ವಿಷಯ ವಿಷಯ ಯಶವಂತ ವರ್ಮಾ, ರಾಶಿ ರಾಶಿ ನೋಟುಗಳ ಬಂಡಲ್ಗಳು ಜಡ್ಜರ ಮನೆಯಲ್ಲಿ. ಯಾರೂ ಪೊಲೀಸ್ ಕೇಸ್ ಹಾಕಲಿಲ್ಲ, ಎಫ್ ಐ ಆರ್ ಆಗಲಿಲ್ಲ, ಚಾರ್ಜ್ ಶೀಟ್ ಅಂತೂ ಪ್ರಶ್ನೆನೇ ಬರಲಿಲ್ಲ, ಅಮಾನತಿಗೀಡಾಗಲಿಲ್ಲ, ಉಚ್ಚಾಟನೆ ಮಾಡಲಿಲ್ಲ, ಶಿಕ್ಷೆ ಆಗಲಿಲ್ಲ, ಕೋರ್ಟ್ ಮಾರ್ಷಲ್ ಆಗಲಿಲ್ಲ, ಏನೂ ಆಗಲಿಲ್ಲ. ಹಾಗಾದರೆ ಪ್ರಕರಣ ಏನಾಯಿತು? ಪ್ರಕರಣ ತಾರ್ಕಿಕ ಅಂತ್ಯಕ್ಕೆ ಬಂದಿದೆ. ಆದರೆ ಇದಕ್ಕೆ ತಾರ್ಕಿಕ ಅಂತ್ಯ ಅಂತ ಅನ್ಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಏಕೆಂದರೆ ಯಾವ ಭಾರತ ದೇಶದಲ್ಲಿ ಪ್ರತಿಯೊಬ್ಬರೂ ಕೂಡ ಅಕೌಂಟೇಬಲ್ ಅನ್ನುವಂಥ ಸ್ಥಿತಿ ಇರುವ ಸಂದರ್ಭದಲ್ಲಿ ಪ್ರಧಾನಮಂತ್ರಿಯಿಂದ ಹಿಡಿದು ಒಬ್ಬ ಶಾಸಕನವರೆಗೂ, ಮಂಡಳ ಪಂಚಾಯತ್ ಸದಸ್ಯನವರೆಗೂ, ಜೊತೆಗೆ ಈ ದೇಶದ ನೂರ ನಲವತ್ತು ಜನ ನಾಗರಿಕರವರೆಗೂ ಎಲ್ಲರೂ ಕೂಡ ಅಕೌಂಟೇಬಲ್ಲು, ಎಲ್ಲರನ್ನೂ ಪ್ರಶ್ನೆ ಮಾಡಬಹುದು ಅಂತ ಇರುವಂಥ ವ್ಯವಸ್ಥೆಯಲ್ಲಿ ಪ್ರಶ್ನಾತೀತರು ಅಂತ ಯಾರಾದರೂ ಇದ್ದರೆ ಅದು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅನ್ನುವ ರೀತಿಯಲ್ಲಿ ನಮ್ಮ ದೇಶದ ವ್ಯವಸ್ಥೆ ನಡ್ಕೊಂಡು ಬರ್ತಾ ಇರುವ ಸಂದರ್ಭದಲ್ಲಿ ಇಂಥ ಪ್ರಕರಣ ಆದಾಗ ಇದನ್ನು ವಿಲೇವಾರಿ ಮಾಡುವುದು ಹೇಗೆ? ಮೊದಲನೇದಾಗಿ ಯಾವುದನ್ನು ಅತ್ಯಂತ ಪಾವಿತ್ರ್ಯತೆಯನ್ನು ಹೊಂದಿರುವಂಥ ದೇಗುಲ ಅಂತ ಭಾವಿಸಿದಂಥ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಈ ರೀತಿಯಾದಂಥ ಭ್ರಷ್ಟಾಚಾರ ಪ್ರಕರಣಗಳು ಆಗಬಾರದು. ಆಗಿದ್ದೇ ಆದರೆ ಉಳಿದ ಎಲ್ಲರಿಗೂ ಆಗುವುದಕ್ಕಿಂತ ಹೆಚ್ಚಿನ ಶಿಕ್ಷೆ ಅವ್ರಿಗೆ ಹಾಕಬೇಕು. ಏಕೆಂದರೆ ಅವ್ರನ್ನ ಒಂದು ನಾನ್ನೂರ ನಲವತ್ತು ಕೋಟಿ ಜನ ನಂಬಿಕೊಂಡ್ಬಿಟ್ಟಿರ್ತಾರೆ. ಈಗ ಒಬ್ಬ ಶಾಸಕ ತಪ್ಪು ಮಾಡಿದರೆ ಅವನಿಗೆ ಪ್ರಜಾಪ್ರತಿನಿಧಿ ಕಾಯ್ದೆ ಅಡಿಯಲ್ಲಿ ಆತನ ಮೇಲೆ ಕೇಸ್ ಹಾಕ್ತೀವಿ, ಅವ್ರಿಗೆ ಆದಂಥ ವಿಶೇಷ ಕೋರ್ಟ್ ಇದೆ. ಇನ್ನು ಆತನನ್ನು ಕಾನೂನಿನ ವ್ಯಾಪ್ತಿಗೆ ಒಳಪಡಿಸಲಿಕ್ಕೆ ಸಾಧ್ಯ ಆಗದಂಥ ತಪ್ಪುಗಳನ್ನು ಆತ ಮಾಡಿದರೆ ಆತನಿಗೆ ಐದು ವರ್ಷಗಳ ನಂತರ ಶಿಕ್ಷೆ ಹೇರ್ತೀವಿ, ಅವನಿಗೆ ಅವನ್ನ ಸೋಲಿಸ್ತೀವಿ, ಮನೆಯಲ್ಲಿ ಕೂಡಿಸ್ತೀವಿ, ಛೀ ಥೂ ಅಂತೀವಿ, ಎಲ್ಲ ಮಾಧ್ಯಮಗಳಲ್ಲಿ ಅವನ ಬಗ್ಗೆ ಇನ್ನಿಲ್ಲದ ಹಾಗೆ ಎಷ್ಟು ಬೇಕೋ ಅಷ್ಟು ಆರೋಪ ಮಾಡ್ತೀವಿ. ಆದರೆ ಇದು ಎಲ್ಲದರಿಂದ ಅಮಿ ಇಮ್ಯುನಿಟಿ ಯಾರಿಗೆ, ಇದರೆಲ್ಲದರಿಂದ ವಿನಾಯಿತಿ ಯಾರಿಗೆ ಅಂತಂದ್ರೆ ನಮ್ಮ ಜಡ್ಜ್ಗಳಿಗೆ. ಇಷ್ಟು ವಿನಾಯಿತಿ ಇದ್ದಾಗ ಜಡ್ಜ್ಗಳು ಹೇಗಿರಬೇಕು? ನಿರಭ್ರವಾಗಿರಬೇಕು, ನಿಸ್ಪೃಹವಾಗಿರಬೇಕು. ಅವರ ಚಾರಿತ್ರ್ಯ ಇದೆಯಲ್ಲ, ಪ್ರಶ್ನೆಯನ್ನೇ ಮಾಡಬಾರದು. ಆ ರೀತಿಯಾದಂಥ ಜೀವನ ಮಾಡುವಂಥ ವ್ಯಕ್ತಿಗಳು ಅವರಾಗಬೇಕು. ಅದು ಅವರ ಕರ್ತವ್ಯ ಕೂಡ ಮತ್ತು ಅದು ನಮ್ಮ ಆಶಯ ಕೂಡ. ಆದರೆ ಈ ಯಶವಂತ ವರ್ಮ ಏನು ಮಾಡಿದರು, ಆಕಸ್ಮಿಕವಾಗಿ ಇವರ ಹಗರಣ ಹೊರಗಡೆ ಬೀಳ್ತದೆ. ಮಾರ್ಚ್ ಹದಿನಾಲ್ಕನೇ ತಾರೀಕು ಇದ್ದಕ್ಕಿದ್ದ ಹಾಗೆ ಬೆಂಕಿ ಹೊತ್ಕೊಳ್ಳುತ್ತೆ ಇವ್ರ ಮನೆಯಲ್ಲಿ. ಇವರ ಅನುಪಸ್ಥಿತಿಯಲ್ಲಿ ಇವ್ರ ಮನೆಗೆ ಫೈರ್ ಬ್ರಿಗೇಡ್ ಬರುತ್ತೆ. ಫೈರ್ ಬ್ರಿಗೇಡ್ ಬಂದು ನೋಡ್ತದೆ, ರಾಶಿ ರಾಶಿ ನೋಟುಗಳು ಬಿದ್ದಿದ್ದಾವೆ. ಫೈರ್ ಬ್ರಿಗೇಡ್ನ ಡಿ ಜಿಗೆ ಫೋನ್ ಮಾಡ್ತಾರೆ. ಡಿ ಜಿ ಅವರು ಇದರ ಕುರಿತಾಗಿ ಜಸ್ಟಿಸ್ಗೆ ತಿಳಿಸ್ತಾರೆ, ಚೀಫ್ ಜಸ್ಟಿಸ್ಗೆ. ಅದಾದಮೇಲೆ ಪ್ರಕರಣವನ್ನು ಮುಚ್ಚಾಕ್ಬಿಡ್ಲಾಗತ್ತೆ. ಮಾರ್ಚ್ ಇಪ್ಪತ್ತನೇ ತಾರೀಕು ಇಂಗ್ಲೀಷ್ ಪತ್ರಿಕೆಯೊಂದರಲ್ಲಿ ಒಂದು ವರದಿ ಬಂದ ಮೇಲೆ ಮತ್ತೆ ಈ ಪ್ರಕರಣಕ್ಕೆ ಜೀವ ಬರುತ್ತೆ. ಅದಾದಮೇಲೆ ಇಡೀ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಇನ್ನಿಲ್ಲದ ಹಾಗೆ ಎಲ್ಲರೂ ಮಾತನಾಡುವಂಥ ಸ್ಥಿತಿ ನಿರ್ಮಾಣ ಆಗತ್ತೆ. ಹಾಗೆ ಆದ ಮೇಲೆ ಎಂಥ ವಿಚಿತ್ರ ನೋಡಿ, ನಾನು ಯಾವಾಗಲೂ ಹೇಳ್ತೇನೆ, ಒಬ್ಬ ಅಟೆಂಡರು ಹತ್ತು ರೂಪಾಯಿ ಲಂಚ ತಗೊಂಡ್ರೆ ಅವನು ಸಸ್ಪೆಂಡ್ ಮಾಡಿಬಿಡ್ತಾರೆ ರೀ. ಆದರೆ ಅತ್ಯಂತ ಗೌರವಯುತವಾದ ಘನತೆಯ ಸ್ಥಾನದಲ್ಲಿ ಕೂತ ಜಡ್ಜ್ಗೆ ಅಲಹಾಬಾದಿಗೆ ಟ್ರಾನ್ಸ್ಫರ್ ಮಾಡಲಾಗತ್ತೆ, ಅಲಹಾಬಾದ್ ಹೈಕೋರ್ಟ್ಗೆ, ಪ್ರಯಾಗರಾಜ್ಗೆ. ಎಂಥ ವಿಚಿತ್ರ ನೋಡಿ, ಅವ್ರಿಗೆ ಮೂರು ಜನರ ಬೆಂಚ್ ಬೆಂಚನ್ನು ಮಾಡಿ ಇವರು ತಪ್ಪು ಮಾಡಿದ್ದಾರೋ ಇಲ್ವೋ, ಇವರು ಹಗರಣ ಇದೆಯೋ ಇಲ್ವೋ, ಈ ದುಡ್ಡನ್ನು ಹೊಡೆದಿದ್ದಾರೋ ಹೊಡೆದಿಲ್ವೋ ಅಂತ ತಿಳ್ಕೊಳ್ಳಿಕ್ಕೆ ಒಂದು ಕಮಿಟಿಯನ್ನು, ಸಮಿತಿಯನ್ನು ಮಾಡುತ್ತೆ. ಚೀಫ್ ಜಸ್ಟಿಸ್ ಆದಂಥ ಸಂಜೀವ್ ಖನ್ನಾ ಅವ್ರು ಮಾಡಿರ್ತಾರೆ, Honourable Chief Justice Supreme Court of India ಮಾಡಿರ್ತಾರೆ. ಜಡ್ಜು ಪಂಜಾಬ್ ಹರಿಯಾಣದ ಚೀಫ್ ಜಸ್ಟಿಸ್ ಆದಂಥ ಶೀಲ್ ನಾಗು, ಆಮೇಲೆ ಹಿಮಾಚಲ್ ಪ್ರದೇಶದ ಚೀಫ್ ಜಸ್ಟಿಸ್ ಆದಂಥ ಜಿ ಎಸ್ ಸಂಧಾವಾಲಿಯಾ, ಕರ್ನಾಟಕದ ಚೀಫ್ ಜಸ್ಟಿಸ್ ಅಂತ ಅನು ಶಿವರಾಮನ್, ಇವರ ಮೂರು ಜನರ ನೇತೃತ್ವದಲ್ಲಿ ಒಂದು ಕಮಿಟಿ. ಈಗ ಹೇಗಿದೆ ಅಂದರೆ, ಇದು ವಕ್ಫ್ ವ್ಯವಸ್ಥೆಯಲ್ಲಿ ವಕ್ಫ್ ಆಸ್ತಿಯನ್ನು ಯಾವನು ಹೊಡೆದಿದ್ದಾನೋ ಅವರೇ ಹೇಗೆ ಅದ್ರ ಕುರಿತಾಗಿ ವಿಚಾರಣೆ ಮಾಡಬೇಕು ಅಂತ ವಕ್ಫ್ ಟ್ರಿಬ್ಯುನಲ್ ಮಾಡ್ತಾರಲ್ಲ, ಆ ರೀತಿ ಜಡ್ಜ್ ಹೊಡೆದಿರೋ ದುಡ್ಡಿನ ಬಗ್ಗೆ ಜಡ್ಜ್ಗಳೇ ಇದರ ಪ್ರಕರಣದ ತನಿಖೆಯನ್ನು ಮಾಡೋದು. ಎಲ್ಲಿಯೂ ಎಫ್ ಐ ಆರ್ ಆಗೋದಿಲ್ಲ, ದಿಲ್ಲಿಯ ಯಾವ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ರಿಜಿಸ್ಟರ್ ಆಗೋದಿಲ್ಲ. ಇವರೇ ನಾವು ತನಿಖೆ ಮಾಡ್ತೀವಿ ಅಂತ. ಈ ತನಿಖೆ ಮಾಡಿ ಮುಂದೆ ಏನು ಮಾಡ್ತೀರಿ? ಅತಿ ಹೆಚ್ಚು ಅಂದರೆ ಇವ್ರು ಮಾಡಿದ್ದಾರೆ ಅಂತ ಒಂದು ವರದಿಯನ್ನು ಕೊಡ್ಬೋದು ಅಷ್ಟೇ ನೀವು. ಇದಕ್ಕೆ ಲೀಗಲ್ ಆದಂಥ ಯಾವುದೇ ಸ್ಟ್ಯಾಂಡ್ ಇರೋದಿಲ್ಲ, ಅದಕ್ಕೆ ಸಿಂಧುತ್ವ ಇರೋದಿಲ್ಲ. ಈ ದೇಶದ ಯಾವುದೋ ತನಿಖಾ ಸಂಸ್ಥೆ ಮಾಡಿ ಅದನ್ನು ನ್ಯಾ ಅದು ಕೂಡ ಅವರು ತೀರ್ಮಾನ ಮಾಡೋಂಗಿಲ್ಲ. ಈಗ ಪೊಲೀಸರಾಗಿರ್ಬೋದು, ಸಿ ಸಿ ಬಿ ಅವರಾಗಿರ್ಬೋದು, ಆ್ಯಂಟಿ ಕರಪ್ಷನ್ ಬ್ಯೂರೋ ಆಗಿರ್ಬೋದು, ಸಿ ಬಿ ಐ ಆಗಿರ್ಬೋದು, ಸಿ ಐ ಡಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಇವ್ರು ಯಾರೇ ತನಿಖೆ ಮಾಡಿದರು ಅವರೇ ಶಿಕ್ಷೆ ಅಂತೂ ಕೊಡ್ಲಿಕ್ಕೆ ಬರೋದಿಲ್ಲ. ಅವರು ಕೂಡ ತಮ್ಮ ತನಿಖೆ ಮಾಡಿದ ಮೇಲೆ ಆ ದೋಷಿ ಅಂತ ಮಾಡಿದರೆ ಅವ್ರು ಶಿಕ್ಷೆ ಕೊಡ್ಲಿಕ್ಕೆ ಬರೋದಿಲ್ಲ, ಅವ್ರು ಅಗೇನ್ ಮತ್ತೆ ಕೋರ್ಟ್ಗೆ ಹೋಗ್ತಾರೆ. ಇದೇ ಪ್ರೋಟೋಕಾಲ್ ಎಲ್ಲರಿಗೂ ಅನ್ವಯ ಆಗಬೇಕು. ಇಲ್ಲೇನಾಗತ್ತೆ, ಜಡ್ಜ್ಗಳೇ ಇದರ ಕುರಿತಾಗಿ ತನಿಖೆಯನ್ನು ಮಾಡ್ತಾರೆ. ತನಿಖೆ ಮಾಡಿ ಈಗ ವರದಿಯನ್ನು ಕೊಟ್ಟಿದ್ದಾರೆ. ಮುಚ್ಚಿದ ಲಕೋಟೆಯಲ್ಲಿ ಮೊನ್ನೆ ಮೇ ಐದನೇ ತಾರೀಕಿಗೆ ಈ ಮೂರು ಜಡ್ಜ್ ಜನ ಜಡ್ಜ್ಗಳು ತಮ್ಮ ವರದಿಯನ್ನು ಕೊಡ್ತಾರೆ. ಕೊಟ್ಟು ಈ ಯಶವಂತ ವರ್ಮಾ ಅವರು ತಪ್ಪಿತಸ್ಥರು, ಇವರು ದುಡ್ಡನ್ನು ಗುಳಂ ಮಾಡಿದ್ದಾರೆ, ಇವರ ಮನೆಯಲ್ಲಿ ದುಡ್ಡು ಸಿಕ್ಕೊಂಡಿದೆ ಅಂತ ವರದಿಯನ್ನು ಕೊಡ್ತಾರೆ. ಈಗ ಇನ್ನು ಎರಡು ದಿವಸಕ್ಕೆ ಜ ರಿಟೈರ್ ಆಗ್ತಾರೆ ಇವರು. ಹದಿಮೂರನೇ ತಾರೀಕು ಮುಗೀತು ಇವ್ರದ್ದು. ಅದಕ್ಕಿಂತ ಮುಂಚೆ ಎರಡು ದಿವಸ ರಜೆ ಇದೆ. ಚೀಫ್ JusticeSanjivKhanna ಅವರು ಪೊಲೀಸ್ ಸ್ಟೇಷನ್ನಲ್ಲಿ ಕೇಸ್ ರಿಜಿಸ್ಟರ್ ಮಾಡಿಸ್ಬೇಕಲ್ವ ಇದನ್ನ. ಅವ್ರು ಏನು ಮಾಡ್ತಾರೆ ಗೊತ್ತಾ? ಈಗ ಅವ್ರು ಮಾಡಿರೋ ಕೆಲಸ ನೋಡಿ, ಯಾವಾಗಲೂ ತಮ್ಮ ಜೀವನದಲ್ಲಿ ಮಾಡಿದ ಕೆಲಸಗಳು ಐತಿಹಾಸಿಕವಾಗಿ ಉಳಿತಾವೆ ಮತ್ತು ಅದನ್ನು ಅಳಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಆನರೇಬಲ್ ಚೀಫ್ ಜಸ್ಟಿಸ್ ಗೊತ್ತಿದೆ ಅಂತ ನಾನು ಅನ್ಕೋತೀನಿ. ವಿತ್ ಡ್ಯೂ ರೆಸ್ಪೆಕ್ಟ್, ಯಾವ ಕೇಸನ್ನು ಆತ ತಪ್ಪಿತಸ್ಥ ಅಂತ ಗೊತ್ತಾಗಿ ಹೋಗಿದೆಯೋ, ಮೂರು ಮೂರು ರಾಜ್ಯಗಳ ಚೀಫ್ ಜಸ್ಟಿಸ್ಗಳು ಇದರ ಕುರಿತು ವರದಿಯನ್ನು ಕೊಟ್ಟಿದ್ದಾರೋ ಈತ ತಪ್ಪಿತಸ್ಥ ಅಂತ, ಈಗ Chief Justice of India Justice Sanjiv Khanna ಅವರು ಈ ಯಶವಂತ್ ವರ್ಮಾಗೆ ನೋಟಿಸ್ ಕೊಟ್ಟಿದ್ದಾರೆ. ಏನಂತ? ನೀವು ತಪ್ಪು ಮಾಡಿದ್ದು ಸಾಬೀತಾಗಿದೆ, ಇದರ ಕುರಿತು ನೀವು ಏನು ಹೇಳ್ತೀರಿ ಅಂತ. ಕಳ್ಳನಿಗೆ ನೀನು ಕಳ್ಳತನ ಮಾಡಿದೀಯಾ, ಏನು ಹೇಳ್ತೀಯ ಅಂದ್ರೆ ಆತ ಏನು ಹೇಳ್ತಾನೆ? ಯಾವಾಗ ಒಂದು ವ್ಯವಸ್ಥೆ ತನ್ನ ವಿಶ್ವಾಸಾರ್ಹತೆಯನ್ನು ಕಳ್ಕೊಳ್ಳುತ್ತೆ ಅಂತಂದರೆ, ಯಾವಾಗ ಆ ವ್ಯವಸ್ಥೆಯಲ್ಲಿರುವಂಥ ಪರಮಾಧಿಕಾರಿ ಯಾರಿದಾರೋ ಅವರು ಕಠಿಣವಾದಂಥ ನಿಲುವನ್ನು ತೆಗೆದುಕೊಳ್ಳುವ ಸಂದರ್ಭದಲ್ಲಿ, ಕಠೋರವಾದಂಥ ತೀರ್ಮಾನ ಮಾಡಬೇಕಾದ ಸಂದರ್ಭದಲ್ಲಿ, ಸೈದ್ಧಾಂತಿಕವಾಗಿ ಆಲೋಚನೆ ಮಾಡಿ ಅದಕ್ಕೊಂದು ಸರಿಯಾದಂಥ ಉತ್ತ ಪೂರ್ಣ ವಿರಾಮ ಹಾಕಬೇಕಾದ ಸಂದರ್ಭದಲ್ಲಿ ಅದನ್ನು ಡಿವಿಯೇಟ್ ಮಾಡಿದರೆ ಏನಾಗತ್ತೆ ಅನ್ನೋದಕ್ಕೆ ಈ ಪ್ರಕರಣ ಸಾಕ್ಷಿ. ಸಂಜೀವ್ ಖನ್ನಾ ಅವರು ಹೋಗೋದಕ್ಕಿಂತ ಮುಂಚೆ ಇದಕ್ಕೊಂದು ತಾರ್ಕಿಕವಾದಂಥ ಅಂತ್ಯವನ್ನು ಕೊಟ್ಟು ಹೋಗಬೇಕಾಗಿತ್ತು. ತಾನೊಬ್ಬ ನಿಜವಾಗಲೂ ನಿಷ್ಪಕ್ಷಪಾತಿಯಾದಂಥ ನ್ಯಾಯಾಧೀಶ ಅಂತ ತೋರಿಸ್ಲಿಕ್ಕೆ ಅವ್ರಿಗೊಂದು ದೊಡ್ಡ ಅವಕಾಶ ಇತ್ತು. ಅಂಥ ಒಂದು ಅವಕಾಶವನ್ನು ಅವರು ಕಳ್ಕೊಂಡ್ಬಿಟ್ರು. ಎರಡನೇ ವಿಚಾರ ಎರಡನೇ ವಿಚಾರ ಭಾಳ ದಿವಸದಿಂದ ಇದೊಂದು ಬೇಡಿಕೆ ಇತ್ತು. ಏನಂತ? ಈ ದೇಶದಲ್ಲಿ ಪ್ರತಿಯೊಬ್ಬರು ತಮ್ಮ ತಮ್ಮ ಆಸ್ತಿಗಳನ್ನು ಡಿಕ್ಲೇರ್ ಮಾಡ್ಕೋತಾರೆ. ಬಡವನಿಂದ ಹಿಡಿದು ಬಲ್ಲಿದನವರೆಗೂ ಎಲ್ಲರೂ ತಮ್ಮ ತಮ್ಮ ಆಸ್ತಿಯನ್ನು ಡಿಕ್ಲೇರ್ ಮಾಡ್ಕೋತಾರೆ. ಮಾಡ್ಕೋಬೇಕಾದ್ದು ಈ ದೇಶದ ನೆಲದ ಕಾನೂನು. ನನ್ನ ಇನ್ಕಮ್ ಟ್ಯಾಕ್ಸ್ ಇಲ್ಲ ಅಂದ್ರೆ ನನಗೆ ಇನ್ಕಮ್ ಟ್ಯಾಕ್ಸ್ ಇಲ್ಲ ಅಂತ ಅದನ್ನು ಕೊಡಬೇಕು, ಫಾರ್ಮ್ ಫಿಲಪ್ ಮಾಡಿ ಕೊಡಬೇಕು. ಅದಾದಮೇಲೆ ನಮ್ಗೆ ಬೇಕಾದಂಥ ಸವಲತ್ತುಗಳು ನಾವು ತೊಗೋಬೋದು. ಬಿ ಪಿ ಎಲ್ ಇದ್ರೆ ಬಿ ಪಿ ಎಲ್ ಸವಲ ಸವಲತ್ತು, ಎ ಪಿ ಎಲ್ ಇದ್ರೆ ಎ ಪಿ ಎಲ್ ಸವಲತ್ತು, ಏನು ಬೇಕೋ ಸವಲತ್ತು ತೊಗೋಬೋದು. ಆದರೆ ನನ್ನ ಆರ್ಥಿಕ ಸ್ಥಿತಿಗತಿ ಏನು ಅಂತ ಸರ್ಕಾರಕ್ಕೆ ಗೊತ್ತಾಗಬೇಕು. ಜಡ್ಜ್ಗಳಿಗೆ ಇದಿರಲಿಲ್ಲ. ಜಡ್ಜ್ಗಳಿಗೆ ಈ ಡಿಕ್ಲರೇಷನ್ ಕೊಡುವಂಥ, ಅಫಿಡೇವಿಟ್ ಕೊಡುವಂಥ ಪದ್ಧತಿನೇ ಇಲ್ಲ. ಈ ದೇಶದಲ್ಲಿ ಮಂಡಳ ಪಂಚಾಯತಿ ಚುನಾವಣೆಗೆ ನಿಲ್ಲುವಂಥ ಒಬ್ಬ ಸಾಧಾರಣ ಕ್ಯಾಂಡಿಡೇಟಿಂದ ಹಿಡಿದು ರಾಷ್ಟ್ರಪತಿಯವರೆಗೂ ಎಲ್ಲರೂ ತಮ್ಮ ತಮ್ಮ ಆಸ್ತಿಗಳನ್ನು, ಸ್ಥಿರಾಸ್ತಿ ಮತ್ತು ಚರಾಸ್ತಿಗಳನ್ನು ಡಿಕ್ಲೇರ್ ಮಾಡ್ಕೋತಾರೆ. ಆದರೆ ನಮ್ಮ ಜಡ್ಜ್ಗಳು ಮಾತ್ರ ತಮ್ಮ ಆಸ್ತಿಯನ್ನು ಗೌಪ್ಯವಾಗಿ ಇಡಬೇಕು. ಇದಕ್ಕೆ ಹಿಂದಿದ್ದಂಥ ಜಸ್ಟಿಸ್ ಡಿ ವೈ ಚಂದ್ರಚೂಡ್ ಅವ್ರು ಹೇಳೋರು ಏನಂತ, ಒಂದು ವೇಳೆ ನಮ್ಮ ನಮ್ಮ ಆಸ್ತಿಗಳನ್ನು ನಾವು ಡಿಕ್ಲೇರ್ ಮಾಡಿಬಿಟ್ರೆ ಅದರ ದುರ್ಬಳಕೆಯಾಗಬಹು ಸಾಧ್ಯತೆ ಇರುತ್ತೆ, ಆದ್ದರಿಂದ ಅದನ್ನು ನಾವು ಹೊರಗಡೆಯಲ್ಲಿ ಗೊತ್ತಾಗಲಾರ್ದಾಗಿ ಇಟ್ಕೋತೀವಿ. ನನಗೆ ನಗು ಬಂತು. ಈಗ ಒಬ್ಬ ವ್ಯಕ್ತಿಯ ಆಸ್ತಿಯನ್ನು ನೋಡಿ ಯಾರಾದರೂ ದುರ್ಬಳಕೆ ಮಾಡಿಕೊಳ್ಳೋದೇ ಆದರೆ ಈ ದೇಶದ ಪೊಲೀಸು, ಈ ದೇಶದ ರಾಜಕಾರಣಿ, ಈ ದೇಶದ ಸೇವಕ, ಈ ದೇಶದ ಗುಮಾಸ್ತ, ಈ ದೇಶದ I A S officer, ಈ ದೇಶದ I P S officer ಎಲ್ಲರದನ್ನೂ ದುರ್ಬಳಕೆ ಮಾಡ್ಕೋಬಹುದಲ್ಲ.
ಅವರೆಲ್ಲ ಆರ್ ಟಿ ಐ ಕಾಯ್ದೆ ಅಡಿಯಲ್ಲಿ ಬರುವಂಥ ಜನ. ಅವರು ಇಷ್ಟು ಆಸ್ತಿ ಪಾಸ್ತಿ ಎಲ್ಲವೂ ಜಾತಕ ಸಂಪೂರ್ಣವಾಗಿ ಸಿಗತ್ತೆ. ಅವರದನ್ನೇ ಗೌಪ್ಯವಾಗಿ ಇಡಲಾರದೆ ಪಾರದರ್ಶಕವಾಗಿ ಜಗತ್ತಿನ ಮುಂದೆ ಇಡುವ ಸಂದರ್ಭದಲ್ಲಿ ಜಡ್ಜ್ಗಳ ಆಸ್ತಿಯನ್ನು ಡಿಕ್ಲೇರ್ ಮಾಡಿಕೊಂಡ್ರೆ ನಾಳೆ ದುರ್ಬಳಕೆ ಆಗತ್ತೆ ಅಂತ ಒಬ್ಬ ಚೀಫ್ ಜಸ್ಟಿಸ್ ಹೇಳ್ತಾರೆ ಅಂದರೆ ಇವರ ಮಾನಸಿಕ ಸ್ಥಿತಿ ಹೇಗಿರುತ್ತೆ ಅನ್ನುವುದನ್ನು ಆಲೋಚನೆ ಮಾಡಿ. ಮೊನ್ನೆ ಮೇ ಐದನೇ ತಾರೀಕು same date Supreme Court of ಇಂಡಿಯಾದ ವೆಬ್ಸೈಟ್ನಲ್ಲಿ ನಮ್ಮ ಜಡ್ಜ್ಗಳ ಆಸ್ತಿಗಳನ್ನು ಸಂಪೂರ್ಣವಾಗಿ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಮೂವತ್ತ್ಮೂರು ಜನ ಜಡ್ಜ್ ಇದ್ದಾರೆ ಸುಪ್ರೀಂ ಕೋರ್ಟ್ನಲ್ಲಿ. ಕೊಟ್ಟಂಥ ಎಷ್ಟು ಜನ ಕೊಟ್ಟಿದ್ದಾರೆ ಆಸ್ತಿ ಮಾಹಿತಿಯನ್ನಂತ ಹೇಳಿ ನೋಡೋಣ. ಇಪ್ಪತ್ತೊಂದು ಜನ ಮಾತ್ರ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ, ಹೇಗೆ ಕೊಟ್ಟಿದ್ದಾರೆ ಇಷ್ಟು ಮಾಹಿತಿಯನ್ನು ಕೊಡೋದಿಲ್ಲ. ಈಗಿರೋರು ಮತ್ತು ಈಗ ಬರೋರು ಇಬ್ಬರದ್ದು ಮಾತ್ರ ಹೇಳ್ತೀನಿ, ಉಳಿದವ್ರದ್ದೆಲ್ಲ ಲಿಸ್ಟ್ ಇದೆ. ಅದು ಸಂದರ್ಭ ಬಂದಾಗ ಆಯಾ ಸಂದರ್ಭಕ್ಕೆ ಅನುಗುಣವಾಗಿ ಎಲ್ಲಿ ಅದು ಸಕಾಲಿಕವಾಗಿದೆ ಅದ್ರ ಬಗ್ಗೆ ಅವತ್ತು ಮಾತಾಡೋಣ, ಇವತ್ತು ಮಾತಾಡೋದು ಬೇಡ. ಈಗ ಆನರಬಲ್ ಚೀಫ್ ಜಸ್ಟಿಸ್ ಆದಂಥ ಸಂಜೀವ್ ಖನ್ನಾ ಅವರ ಆಸ್ತಿ ಎಷ್ಟಿದೆ? ಇವರು ಐವತ್ತೈದು ಲಕ್ಷ ರೂಪಾಯಿ ಎಪ್ಪತ್ತೈದು ಸಾವಿರ ರೂಪಾಯಿ ಠೇವಣಿಯನ್ನು ಇಟ್ಟಿದ್ದಾರೆ, ಎಫ್ ಡಿ ಇಟ್ಟಿದ್ದಾರೆ. ಸೌತ್ ಡೆಲ್ಲಿಯಲ್ಲಿ ಮೂರು ಬೆಡ್ರೂಮ್ನ ಫ್ಲ್ಯಾಟ್ ಇವ್ರ ಹೆಸರಲ್ಲಿದೆ. ಕಾಮನ್ವೆಲ್ತ್ ಗೇಮ್ ವಿಲೇಜ್ನಲ್ಲಿ ಡೆಲ್ಲಿಯಲ್ಲಿ ಇವ್ರದ್ದು ನಾಲ್ಕು ಬೆಡ್ರೂಮ್ನ ಅಪಾರ್ಟ್ಮೆಂಟ್ ಇದೆ. ಪ್ಲಸ್ ಮೂರು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿ ಇವ್ರ ಹೆಸರಲ್ಲಿ ಆಸ್ತಿ ಇದೆ. ಇದು ಚೀಫ್ JusticeSanjivKhanna ಅವರು. ಈಗ ಬರ್ತಾರಲ್ಲ, ಹದಿನಾಲ್ಕನೇ ತಾರೀಕು ಚಾರ್ಜ್ ತಗೋತಾರೆ B R Gavai. B R Gavai ಅವ್ರದ್ದು ಹದಿಮೂ ಹತ್ತೊಂಬತ್ತು ಪಾಯಿಂಟ್ ಆರು ಮೂರು ಲಕ್ಷ ರೂಪಾಯಿ, ಹದ್ ಹತ್ತೊಂಬತ್ತು ಲಕ್ಷ ಅರವತ್ತ್ಮೂರು ಸಾವಿರ ರೂಪಾಯಿ ಎಫ್ ಡಿ ಇದೆ. ಅಮರಾವತಿಯಲ್ಲಿ ಒಂದು ಪಿತ್ರಾರ್ಜಿತವಾದಂಥ ಮನೆ ಇದೆ. ಮುಂಬೈನಲ್ಲಿ, ಡೆಲ್ಲಿಯಲ್ಲಿ ಇವರ ಅಪಾರ್ಟ್ಮೆಂಟ್ಗಳಿದ್ದಾವೆ. ಇವರ ಬಳಿ ಐದು ಲಕ್ಷ ರೂಪಾಯಿ ಚಿನ್ನ ಇದೆ. ಇವರ ಪತ್ನಿಯವರ ಬಳಿ ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ಚಿನ್ನ ಇದೆ. ಜೊತೆಗೆ ಒಂದಷ್ಟು ಬಾಂಡ್ಗಳು, ಶೇರ್ಗಳು ಎಲ್ಲ ಇದ್ದಾವೆ. ನಾವು ಇದರ ಬಗ್ಗೆ ಪ್ರಶ್ನೆ ಮಾಡೋದು, ಇದು ಪ್ರಶ್ನಾತೀತ. ಅವರು ತಾವು ಕೋರ್ಟ್ನಲ್ಲಿ ಲಾಯರ್ ಇದ್ದಾಗ ಅಥವಾ ಅವರ ಪಿತ್ರಾರ್ಜಿತವಾಗಿ ಬಂದದ್ದು ಅದು ಯಾಕೆ ಬಂತು ಅದರ ನಮ್ಮ ಪ್ರಶ್ನೆ ಇಲ್ಲ. ಆದರೆ ಯಾವುದನ್ನು ಇಮ್ಯುನಿಟಿ ಅಂದ್ಕೊಂಡಿದ್ರು, ಯಾವುದನ್ನು ಹೇಳದೇ ಇರೋದು ತಮ್ಮ ಹಕ್ಕು ಅಂದ್ಕೊಂಡಿದ್ರು, ಅದು ಹೇಳುವಂಥ ಪರಿಸ್ಥಿತಿ ಭಾರತ ದೇಶದಲ್ಲಿ ಈಗ ಬಂತಲ್ಲ, ಅದಕ್ಕೆ ನಾವು ಸಂತೋಷ ಪಡಬೇಕು. ಎರಡನೇದಾಗಿ ಇನ್ನೊಂದು ಡೆವಲಪ್ಮೆಂಟ್ ಆಗಿದೆ, ಅದು ಕೂಡ ಅದೇ ದಿನಾಂಕ ಆಗಿದೆ. ಏನಂದರೆ ನಮ್ಮಲ್ಲಿ ಎನ್ ಜೆ ಎ ಸಿ ಅಂತ ಒಂದು ವ್ಯವಸ್ಥೆಯನ್ನು ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಪಾಸ್ ಮಾಡಿ, ರಾಷ್ಟ್ರಪತಿ ಅಂಕಿತ ಹಾಕಿಸಿ ಎಲ್ಲ ಮಾಡಿ ಪಾಸ್ ಮಾಡಿದ್ವಿ. ನ್ಯಾಷನಲ್ ಜುಡಿಷಿಯಲ್ ಅಪಾಯಿಂಟ್ಮೆಂಟ್ ಕಮಿಷನ್ ಅಂತೇಳಿ. ಅದಕ್ಕೋಸ್ಕರವೇ ಒಂದು ಕಮಿಷನ್ ಇರು. ಸುಪ್ರೀಂ ಕೋರ್ಟ್ ಇದನ್ನು ಒಪ್ಪಲಿಲ್ಲ. ಅವ್ರು ಹೇಳ್ತಾರೆ ನಮ್ಮ ಜಡ್ಜ್ಗಳ ಅಪಾಯಿಂಟ್ಮೆಂಟನ್ನು ನಾವೇ ಮಾಡ್ತೀವಿ ಅಂತೇಳಿ ಒಂದು ಕೊಲೇಜಿಯಂ ಅಂತ ಮಾಡಿದರು. ಈ ಕೊಲೇಜಿಯಂ ಬಗ್ಗೆ ಇದ್ದಂಥ ಅತಿ ದೊಡ್ಡ ಆರೋಪ ಏನಪ್ಪ ಇದರ ಮೇಲೆ, ಕಳಂಕ ಏನಕ್ಕೆ ಇದಕ್ಕೆ ಅಂದರೆ, ಚಿಕ್ಕಪ್ಪನ ಮಗ, ದೊಡ್ಡಪ್ಪನ ಮಗ, ಚಿಕ್ಕಪ್ಪ, ದೊಡ್ಡಪ್ಪ, ಸೋದರ ಮಾವ, ಅಳಿಯ ಎಲ್ಲರೂ ಜಡ್ಜ್ ಆಗ್ತಾರೆ. ಇದಕ್ಕೆ ಯಾವುದೇ ರೀತಿಯಾದಂಥ ಮಾನದಂಡವನ್ನು ಮಾಡ್ತಾ ಇಲ್ಲ, ಎಲ್ಲ ಫೇವರೇಬಲ್ ಆಗಿ ಮಾಡ್ತಾರೆ. ಇಷ್ಟ ಬಂದಾಗ ಇಷ್ಟ ಬಂದ ಸ್ಥಾನಕ್ಕೆ ಹಾಕ್ತಾರೆ. ಸುಮ್ಮನೆ ಶಿಫಾರಸು ಮಾಡಿದ ಮೇಲೆ ಸಹಿ ಹಾಕ್ಲಿಕ್ಕೆ ಮಾತ್ರ ರಾಷ್ಟ್ರಪತಿ ಹತ್ರ ಬರುತ್ತೆ, ಕೇಂದ್ರಕ್ಕೆ ಬರುತ್ತೆ. ಇವರು ಇಷ್ಟ ಬಂದ ಹಾಗೆ ನಡೆಸ್ತಾ ಇದ್ದಾರೆ. ಈಗ ಆ ಜಡ್ಜ್ಗಳ ಪಟ್ಟಿಯನ್ನು ಹಾಕಿದ್ದಾರೆ. ಯಾಕೆ ಹಾಕಿದರು ಅಂತಂದರೆ, ಈ ದೇಶದ ಉಪರಾಷ್ಟ್ರಪತಿ ಒಂದು ಪ್ರಶ್ನೆಯನ್ನು ಕೇಳಿದರು. ಏನಂತ? ನ್ಯಾಯಾಂಗಕ್ಕೆ, ಶಾಸಕಾಂಗಕ್ಕೆ, ಶಾಸಕಾಂಗಕ್ಕೆ ಕಾರ್ಯಾಂಗಕ್ಕೆ, ನ್ಯಾಯಾಂಗಕ್ಕೆ ಮತ್ತು ಕಾರ್ಯಾಂಗಕ್ಕೆ ಯಾವತ್ತು ಸಂಘರ್ಷ ಬರಬಾರ್ದು. ಯಾವತ್ತು ಜಡ್ಜ್ಗಳು ತಾವೇ ಪರಮಾಧಿಕಾರಿ ಅನ್ಕೋತಾರೋ ಅವತ್ತು ನ್ಯಾಯಾಂಗ ವ್ಯವಸ್ಥೆ ಬಿದ್ದು ಹೋಗುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಅದಕ್ಕಾಗಿ ಹೊಸ ಕಾನೂನನ್ನು ಮಾಡಿ ಇವರಿಗೆ ಮಟ್ಟ ಹಾಕಬೇಕು ಅನ್ನುವ ರೀತಿಯಲ್ಲಿ ಅವರು ಮಾತಾಡಿದರು. ಯಾವಾಗ ಇಡೀ ದೇಶದಾದ್ಯಂತ ಜಡ್ಜ್ಗಳ ಬಗ್ಗೆ ಈ ರೀತಿಯಾದಂಥ ನೆಗೆಟಿವ್ ಆದಂಥ, ಋಣಾತ್ಮಕವಾದಂಥ ನರೇಟಿವ್ ಸೃಷ್ಟಿಯಾಗಲಿ ಶುರು ಆಯಿತೋ ಆವಾಗ ಎಚ್ಚರಗೊಳ್ತಾರೆ ಜಡ್ಜ್ಗಳು. ಅದಾದಮೇಲೆ ಈ ಬೆಳವಣಿಗೆಗಳಾಗಿದ್ದಾವೆ. ಇನ್ನೂ ಹಲವಾರು ವಿಷಯಗಳಿದ್ದಾವೆ. ಭಾಳ ಇಂಟ್ರೆಸ್ಟಿಂಗ್ ಆದಂಥ ಇನ್ನೊಂದು ಸ್ಟೋರಿ ಇದೆ, ಅಷ್ಟೇ ಅಮಾನವೀಯವಾದದ್ದು. ನೈನಿತಾಲ್, ಹಿಮಾಚಲ ಪ್ರದೇಶದ ನೈನಿತಾಲ್ನಲ್ಲಿ ಎಪ್ಪತ್ತ್ಮೂರು ವರ್ಷದ ಒಬ್ಬ ವೃದ್ಧ ಹನ್ನೆರಡು ವರ್ಷದ ಒಂದು ಹುಡುಗಿ ಮೇಲೆ ಅತ್ಯಾಚಾರ ಮಾಡ್ತಾನೆ. ಜಡ್ಜ್ ಅದಕ್ಕೊಂದು ತೀರ್ಮಾನ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಹೇಳಿದ್ರೆ ನಿಮ್ಮ ಕಣ್ಣಲ್ಲಿ ನೀರೆಲ್ಲ ರಕ್ತ ಬರುತ್ತೆ. ಮುಂದಿನ ಸಂಚಿಕೆಯಲ್ಲಿ ಯಾವತ್ತಾದರೂ ಮಾತಾಡ್ತೀನಿ ಅದ್ರ ಬಗ್ಗೆ. ಯುದ್ಧದ ಹಾವಳಿಯ ಮಧ್ಯೆ ಇಂಥ ವಿಷಯಗಳನ್ನು ಹೇಳಲಿಕ್ಕೆ ಸಾಧ್ಯ ಆಗಿಲ್ಲ, ಮತ್ತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.